ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಅದು ಜಾತಿ ಗಣತಿ ವರದಿ ವಿಚಾರದ ಬಗ್ಗೆ. ಜಾತಿ ಗಣತಿಯನ್ನು ರಾಜ್ಯ ಸರ್ಕಾರವು ಸಮರ್ಪಕವಾಗಿ ಮಾಡಿಲ್ಲ. ನಾವು ನೇಕಾರ ಸಮುದಾಯಗಳ ಒಕ್ಕೂಟ ವಿರೋಧನ ಮಾಡ್ತಾ ಇದ್ದೇವೆ. ನಮ್ಮ ನೇಕಾರ ಸಮುದಾಯವು ಇಡೀ ರಾಜ್ಯದಲ್ಲಿ 60 ಲಕ್ಷ ಜನಸಂಖ್ಯೆ ಇದ್ದೇವೆ. ಆದರೆ ಸರ್ಕಾರದ ಪ್ರಕಾರ 9 ಲಕ್ಷ ಜನಸಂಖ್ಯೆ ಮಾತ್ರ ತೋರಿಸಿದ್ದಾರೆ. ಆದರೆ ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೇಕಾರ ಸಮುದಾಯಗಳ ಮಠಾಧೀಶರ ನೇತೃತ್ವದಲ್ಲಿ ಸಭೆ ಸೇರಿ ನಾವು ನಿರ್ಣಯ ತಗೊಳ್ತಾ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ಸರ್, ಏನು ಕಾರಣಕ್ಕೆ ನೀವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ? ಏನು ಅವೈಜ್ಞಾನಿಕವಾಗಿದೆಯಾ ಅಂತನಾ?
ನಮಗೆ ಸಮಾಧಾನ ಇಲ್ಲ. ಜನಸಂಖ್ಯೆ ನಾವು 65 ಲಕ್ಷ ಇದ್ದೇವೆ, ಆದರೆ ನಮಗೆ ಜನಸಂಖ್ಯೆ ಕಡಿಮೆ ಇದೆ, ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ.
ಹಾಂ
ಮುಂದಿನ ದಿನಗಳಲ್ಲಿ ನಾವು ಅದೇ ಈಗಾಗಲೇ ಹೇಳ್ದಂಗೆ ಸಮುದಾಯಗಳ ಮಠಾಧೀಶರ ಸಭೆ ಮಾಡಿ ಒಂದು ನಿರ್ಣಯ ತಗೊಳ್ತೇವೆ. ಆ ನಿರ್ಣಯದಲ್ಲಿ ನಾವು ಒಂದು ಸಮರ್ಪಕವಾಗಿ ನಾವೊಂದು ಈ ಮುಂದೆ ಏನು ಮಾಡಬೇಕಂತ ಒಂದು ಸಭೆಯಲ್ಲಿ ತೀರ್ಮಾನ.
ಸರಿ ಸರ್, ಮತ್ತೆ ಸಮೀಕ್ಷೆ ಮಾಡಬೇಕು ಅಂತ ಏನಾದರೂ ಒತ್ತಾಯ ಮಾಡ್ತೀರಾ ನೀವು?
ಮರು ಸಮೀಕ್ಷೆ ಮಾಡಿದ್ರೆ ಒಳ್ಳೆಯದು. ಆದರೆ ಮರು ಸಮೀಕ್ಷೆಯಲ್ಲೂ ಸರಿಯಾಗಿ ಮಾಡಿಲ್ಲ ಅಂದರೆ ಯಾರು ಜವಾಬ್ದಾರರು? ನಾವು ಜವಾಬ್ದಾರಲ್ವಲ್ಲ, ಸರ್ಕಾರದವ್ರು ಮಾಡಬೇಕು. ಇವಾಗ ನಾನು ಒಂದೇ ನೇರವಾಗಿ ಹೇಳ್ಬಿಡ್ತೇನೆ, ಒಂದು ಸರ್ಕಾರ ಅಂದಮೇಲೆ ಎಲ್ಲ ಜಿಲ್ಲೆಗಳು ನಮ್ಗೆ ಈ ಜಿಲ್ಲೆ ಬೇಕು ಆ ಜಿಲ್ಲೆ ಬೇಕು ಸಚಿವರೆಲ್ಲ ಹಂಚ್ಕೊಂಡ್ಬಿಡ್ತಾರೆ. ಜಿಲ್ಲೆಗಳು ಒಂದೊಂದು ಜಿಲ್ಲೆ ಸಚಿವರು ಹಂಚ್ಕೊಂಡು ಅದನ್ನ ಜವಾಬ್ದಾರಿ ತಗೊಂಡ್ಲಿ ಬಿಡಿ. ಏನು ಎಲ್ಲ ಜನಸಂಖ್ಯೆ ನಿಖರವಾಗಿ ಎಲ್ಲಾರ್ದು ಅಷ್ಟೇ, ನಮ್ಮ ಒಂದು ನೇಕಾರ ಸಮುದಾಯ ಅಲ್ಲ, ಎಲ್ಲ ಸಮುದಾಯಗಳದ್ದು ವಿಶ್ವಾಸಕ್ಕೆ ತಗೊಂಡು ಏನು ಅಲ್ಲಿ ಯಾವ ಸಂಖ್ಯೆ ಒಂದು ನಿಖರವಾಗಿ ಕೊಡೋದಕ್ಕೆ ಸಚಿವರೇ ಒಂದು ಜವಾಬ್ದಾರಿ ತಗೊಂಡ್ಲಿ ಅಂತ ನನ್ನ ಅನಿಸಿಕೆ.
ತಮ್ಮ ಹೆಸರು ಹೇಳಿ ಸರ್.
BS Somashekar, ರಾಜ್ಯಾಧ್ಯಕ್ಷ, ನೇಕಾರ ಸಮುದಾಯ ಒಕ್ಕೂಟ.
Okay sir.
ನಮಸ್ಕಾರ.